ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳು.
ನಲ್ಲಿ ಮತ್ತೊಮ್ಮೆ ಮುಖಭಂಗವನ್ನು ಅನುಭವಿಸಿದೆ. ಎರಡನೇ ಪಂದ್ಯದಲ್ಲೂ ಭಾರತ ಗೆದ್ದು ಬೀಗ್ತು. ನಿನ್ನೆ ಮೊನ್ನೆ ಹಾಗೆ ನಿನ್ನೆ ಕೂಡ ಹಸ್ತಲಾಘವ ಮಾಡಲಿಲ್ಲ ಮತ್ತು ಪಾಕ್ ಆಟಗಾರರ ದುರ್ವರ್ತನೆ ಮಾತ್ರ ಟೀಕೆಗೆ ಗುರಿಯಾಗಿದೆ. ನಿನ್ನೆ ನಡೆದ ಪಂದ್ಯದಲ್ಲಿ ಫರ್ಹಾನ್ ಹಾಫ್ ಸೆಂಚುರಿ ಬಾರಿಸಿದ ಬಳಿಕ ಬ್ಯಾಟ್ ಅನ್ನು ರೈಫಲ್ನಂತೆ ಪ್ರದರ್ಶಿಸಿ ಸಂಭ್ರಮಿಸಿದ್ರು. ಭಾರತೀಯರನ್ನ ಕೆರಳಿಸಿತು. ಕ್ರಿಕೆಟ್ ಮೈದಾನದಲ್ಲೂ ಕೂಡ ಯುದ್ಧದ ಮನಸ್ಥಿತಿಯನ್ನ ತೋರಿಸಿದ್ರು. ಪಾಕ್ ಆಟಗಾರನ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಮತ್ತೊಬ್ಬ ಆಟಗಾರ ಹ್ಯಾರಿಸ್ ರೌಫ್ ಮೈದಾನದಲ್ಲಿ ವಿಮಾನ ಪತನವಾಗುವಂತೆ ಕೈ ಸನ್ನೆಯನ್ನ ಮಾಡಿದ್ದಾನೆ. ಇವರು ಆಟಗಾರರಲ್ಲ, ಜಿಹಾದಿಗಳು ಅಂತ ನೆಟ್ಟಿಗರು ಕ್ಲಾಸ್ ತೆಗೆದುಕೊಳ್ತಿದ್ದಾರೆ.
ಯಾರು ನೆಟ್ಟಿಗರು ಅಂದರೆ?
ಸೋಷಿಯಲ್ ಮೀಡಿಯಾ ಶೂರರು ಸರ್.
ಶೂರರಾ? I see, okay. First of all,
ಅಂಥವರಿಂದ ಇನ್ನೇನು
ಹೇಸಿಗೆ ಜೊತೆ ಹೋಗಿ ಮೈ ಉಜ್ಕೊಂಡು ಬಂದಿದ್ದೀರಿ.
They are my brothers. We live together, we die together.
ಹ್ಞೂ ಆಡಬಾರ್ದಿತ್ತು,
ಆಮೇಲೆ ನಮ್ಮ ಬಾಡಿ ವಾಸನೆ ಬಂತು ಅಂದ್ರೆ ಅರ್ಥ ಏನು?
ಅದಾಗಲೇಬೇಕಿತ್ತಲ್ಲ.
ಮೀನಿಂಗ್ ಏನದು?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹೌದು, ಅದಾಗಲೇಬೇಕಿತ್ತು
ಹಾಂ, ಅನುಭವಿಸಿ.
ಅಲ್ಲ. ಅವರಿಂದ ಇನ್ನೇನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇತ್ತು ಸರ್?
ಅದು ನಾನು ನನಗೆ ಸಂಬಂಧನೇ ಇಲ್ಲ, ಅನುಭವಿಸಿ ಅಷ್ಟೇ.
ಹ್ಞೂ
ನಿಮ್ಮ ಕಚಡಗಳು, ನೀವು ಮ್ಯಾಚ್ ಗೆದ್ದುಬಿಟ್ಟ ತಕ್ಷಣ ಮೂಲ ತತ್ವ ಏನಿದೆ, ರಕ್ತ ಇದು ಹರಿಯಲ್ಲ, ಮಹಾ ಮಹಾ ಪ್ರಧಾನಿ ಮಂತ್ರಿಯ ಘೋಷಣೆ ಇದೆಯಲ್ಲ,
ಹ್ಞೂ ಆಟನೂ ಬೇಕು.
डेमोक्रेसी की भी सीमा होती है।
ಅದು ಬದಲಾಗ್ಬಿಡುತ್ತೆ ಹಂಗಾರೆ? ಓ, ಗೆಲುವು ಅವೆಲ್ಲ ಮರೆಸ್ಬಿಡುತ್ತೆ. ಯಾಕೆ ಮರೆಸ್ಬೇಕು?
ಇದನ್ನ ಹೆಂಗೆ ಒಪ್ಕೋಬೇಕು ಅದನ್ನು ಫಸ್ಟ್
ಹಾಂ, ಹಾಗಾಗಿ ಹೇಸಿಗೆಯ ಜೊತೆ ಮೈಯುಜ್ಜಿಕೊಂಡು ಬಂದವರು ಆ ವಾಸನೆಯನ್ನು ಸಹಿಸ್ಕೋಬೇಕು.
ಬಂದಿದ್ದೆಲ್ಲ ಆಕ್ಸೆಪ್ಟ್ ಮಾಡಬೇಕು.
ಹಾಂ.
मैं लड़ाई लड़ रहा हूं आपके लिए। वाह मोदी जी वाह।